ನೀರು ಸ್ವಲ್ಪ ಸಮಸ್ಯೆ ಇದೆ, ಅದನ್ನೆಲ್ಲ ಸಮಸ್ಯೆಗಳನ್ನ ಮತ್ತು ಕಾರ್ಪೊರೇಷನಲ್ಲಿ ಏನು ಡೆವಲಪ್ಮೆಂಟ್ ವರ್ಕ್ ತಗೊಂಡಿದ್ದಾರೆ ಅದನ್ನು ಸಹ ನೋಡಲಿಕ್ಕೆ ಇವತ್ತು
ಆ ರೆಕಾರ್ಡಿಂಗ್ ಸಾಗರ್
ಈ ಕಡೆ ಕೂಡ ಯಾರಿಗಾರ
ನನ್ನ ಇಲಾಖೆಯಿಂದ ಈ ರಿವ್ಯೂ ಮೀಟಿಂಗನ್ನು ಇಟ್ಕೊಂಡಿದ್ದೀನಿ.
ಕರೆಕ್ಟಾಗಿ ಹಿಡಿದಿಲ್ಲ.
ಇದು ಮೂರನೇ ಸಲ ನಾನು ರಿವ್ಯೂ ಮೀಟಿಂಗ್ ಮಾಡ್ತೀನಿ.
ಆಗಲ್ಲ.
ಕ್ಯಾಬಿನೆಟ್ ಅಲ್ಲ ಅಲ್ಲ, ಅಟ್ಟೆ ರೀ, ಅಟ್ಟೆ ರೀ.
ರೀಶಫಲ್ ಬಗ್ಗೆ ಕೂಡ. Right right.
ನಿನ್ನೆ ಡಿನ್ನರ್ ಮೀಟಿಂಗ್ ಆಗಿದೆ.
ಡಿನ್ನರ್ ಮೀಟಿಂಗ್
ನಿನ್ನೆ ಸತೀಶ್ ಜಾರಕಿಹೊಳಿ ಅವ್ರ ಮನೇಲಿ.
ಅಲ್ಲ, ನಿನ್ನೆ ಜಾರಕಿಹೊಳಿ ಅವರ ಮನೆಯಲ್ಲಿ.
ಇಲ್ಲ, ಸೌಹಾರ್ದಯುತವಾಗಿ ಊಟಕ್ಕೆ ಹೋಗ್ತಾ ಇರ್ತಾರೆ. ಅದನ್ನು ಡಿನ್ನರ್ ಮೀಟಿಂಗ್ ಅಂದರೆ ಈಗ ಈಗ ಎಲ್ಲರೂ ಸೇರ್ತಾರೆ ಊಟಕ್ಕೆ. ಈಗ BJP ಅವ್ರ ಲೀಡರ್ಗಳ ಜೊತೆಲಿ ಊಟ ಸೇರಲ್ವಾ? ಈಗ ನಮ್ಮ ಮನೆಗೆ ಬಂದರೆ ಅದೇನಿದ, ಈಗ ನಾನು ಇವ್ರ ಮನೆಗೆ ಹೋಗ್ತೀನಿ ಊಟಕ್ಕೀಗ, ಆ ಥರ ಎಲ್ಲ ಏನಿಲ್ಲ.
ಯಾರಿಂದ?
ಎಲ್ಲರೂ ಮಿನಿಸ್ಟ್ರುಗಳು CM ಊಟಕ್ಕೆ ಕರೆದಿರ್ತಾರೆ, ಅದಕ್ಕೆ ಹೋಗಿರ್ತಾರೆ.
ಅಲ್ಲ
ಅದನ್ನೇನು ಮೀಟಿಂಗ್ ಅಂತ ಏನು ಹೇಳ್ಬೇಕಾಗಿಲ್ಲ.
ಒತ್ತಬೇಡ ಒತ್ತಬಾರ್ದು. ಏನೇ ಏನು ಡಿಸ್ಟರ್ಬ್ ಮಾಡತ್ತೀನಿ.
ಸೌಹಾರ್ದಯುತವಾಗಿ ಜೊತೆಯಲ್ಲಿ ಕೂತ್ಕೊಂಡು ಊಟ ಮಾಡ್ಕೊಂಬಂದಿದ್ದಾರೆ ಅಷ್ಟೇ. ಅದಕ್ಕೇನು ವಿಶೇಷವಾದ ಅರ್ಥವನ್ನು ಕಲ್ಪಿಸುವಂಥ ಸಂದರ್ಭ
ಅಲ್ಲ, ಊಟದ ಜೊತೆಗೆ ರಾಜಕೀಯವು ಸಾಕಷ್ಟು ಚರ್ಚೆ ಆಗಿದೆ ಅಲ್ಲ.
ಯಾವ ಚರ್ಚೆನೂ ಆಗಿಲ್ಲ. ರಾಜಕೀಯ ಚರ್ಚೆ ಆಗಿದ್ರೆ ಎಲ್ಲ ಮಿನಿಸ್ಟ್ರುಗಳು ಕರಿಬೇಕಾಗಿತ್ತು. ಆ ಥರ ಏನು ಸ್ನೇಹದಲ್ಲಿ ಒಂದು ನಾಲ್ಕೈದು ಜನ ಅವರೆಲ್ಲ ಓಲ್ಡ್ ಫ್ರೆಂಡ್ಸು, ಯಾರು ಡಾಕ್ಟರ್ ಮಹದೇವಪ್ಪನವರು, ರಾಜಣ್ಣವರು, ಸಿದ್ದರಾಮಯ್ಯ ಸಾಹೇಬರು, ಇವರೆಲ್ಲ ಓಲ್ಡ್ ಫ್ರೆಂಡ್ಸ್, ಎಲ್ಲ ಸೇರ್ತಾರೆ ಅವಾಗ ಅವಾಗ. ಸೊ ರಾಜಕೀಯ ಏನು ನಡೆದಿಲ್ಲ ಅನ್ನೋದು ನನ್ನ ಭಾವನೆ.
ಅಲ್ಲಿ ಹೊಸ ವರ್ಷದಲ್ಲಿ ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಏನಾದ್ರು ಇದೆಯಾ?
ಗೊತ್ತಿಲ್ಲಪ್ಪ, ಅದೇನು ಯಾರೂ ಹೇಳಿಲ್ಲ. ಅದು ಹೈಕಮಾಂಡ್ ನಿರ್ಧಾರ ಮಾಡಬೇಕು, ಮುಖ್ಯಮಂತ್ರಿಗಳು ತೀರ್ಮಾನ ಮಾಡಬೇಕು. ಅದು ಪರಮೋಚ್ಚ ಅಧಿಕಾರ ಅವ್ರದ್ದು. ಕೇಂದ್ರದಲ್ಲಿ AICC ಇದೆ, ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಿದ್ದಾರೆ, ಪಕ್ಷದ ಅಧ್ಯಕ್ಷರಿದ್ದಾರೆ, ಅವ್ರು ತೀರ್ಮಾನ ಮಾಡ್ತಾರೆ ರೀಶಫಲ್ ಮಾಡೋದಾ ಏನು.
ಮೇಲೆ ಬರ್ತದೆ LCD ಮೇಲೆ ಅದ ವೇಟ್ ನೀ ಅಲ್ಲ, LCD ಮೇಲೆ ಅದ ವೇಟ್, ಅದಕ್ಕೆ
ಸರ್, ಈಗ
ನಮಗೇನು ಅದ್ರ ಬಗ್ಗೆ ಮಾಹಿತಿ,
ಕೇಳ್ತೀನಿ.
ಕೆಲವೊಂದು ಮಂತ್ರಿಗಳಿಂದ ರಿಪೋರ್ಟ್ ಕೇಳಿದ್ದಾರೆ ಅಂತ.
ಏ ಅಣ್ಣ, ಹಿಂದೆ.
ನಮ್ಗೆ ಯಾವುದು ರಿಪೋರ್ಟ್
ಸರಿ, ಗ್ಯಾರಂಟಿ ಯೋಜನೆಗೆ ಹಣ ಇಲ್ಲ ಅಂತ ಬಸ್ ದರ ಏರಿಕೆ ಮಾಡಿದ್ರು. BJP strike ಮಾಡ್ತಾರೆ, ಸ್ಟೇಟ್ ಮಾಡಿ.
ನೋಡಿ, ಗ್ಯಾರಂಟಿ ಯೋಜನೆಗಳಿಗೆ ಬಜೆಟಲ್ಲಿ ವರ್ಷಕ್ಕೆ 59,000 ಮೀಸಲಿಟ್ಟಿದ್ದೀವಿ.
ಸಿಡಿದಲ್ಲ, ಅದಕ್ಕೆ ಹಿಡ್ದಿನ.
ಇದು ಬರೀ ರೇಟ್ ಇನ್ಕ್ರೀಸ್ ಆಗೋದು, ಬಸ್ ದರ ಬೇರೆ ಮಾಡೋದು ಏನು ಮುಂಚೆ ನಡೆದೇ ಇಲ್ವಾ? ಬಸ್ ದರ ಹೆಚ್ಚಿಗೆ ಮಾಡಿದ್ರೆ ಎಷ್ಟು ಬರ್ತದೆ ದುಡ್ಡು? ಒಂದು 400-500 ಕೋಟಿ ಬರ್ಬೋದು ಒಂದು ವರ್ಷಕ್ಕೆ. 60,000 ದುಡ್ಡು, 60,000 ಕೋಟಿಯಲ್ಲಿ 500 ಕೋಟಿಯಲ್ಲಿ ಸರ್ವೇ ಸಾಮಾನ್ಯ ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ ಎಲ್ಲ ಜಾಸ್ತಿ ಆಗೋದಕ್ಕೆ ಕಾರಣ. ಅದರಲ್ಲೂ.